ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ತಆಲಾ ವಬರಕಾತು. ಳುಹರ್ ಮತ್ತು ಅಸ್ರ್ ನಮಾಜಿನ ಕಿರಾತನ್ನು ಮೆತ್ತಗಿನ ಧ್ವನಿಯಲ್ಲಿಯೂ, ಮಗ್ರಿಬ್, ಇಶಾ ಮತ್ತು ಸುಬಹ್ ನಮಾಜಿನ ಕಿರಾತನ್ನು ಏರಿದ ಧ್ವನಿಯಲ್ಲೂ ಓದುತ್ತಾರೆ. ಈ ರೀತಿ ಸಿರ್ರಾಗಿಯೂ ಅಂದರೆ ಮೆಲ್ಲನೆ ಮತ್ತು ಜಹರ್ ಆಗಿಯೂ ಅಂದರೆ ಜೋರಾಗಿ ಓದುವುದರ ಹಿನ್ನೆಲೆಯಲ್ಲಿರುವ ರಹಸ್ಯವಾದರೂ ಏನು? ಇನ್ಶಾ ಅಲ್ಲಾಹ್ ತಿಳಿಯೋಣ. ಪವಿತ್ರ islam ಧರ್ಮವು ಪ್ರಚಾರಗೊಳ್ಳುತ್ತಿದ್ದ ಪ್ರಥಮ ಕಾಲದಲ್ಲಿ ಮುಸ್ಲಿಮರ ಮೇಲೆ ಮಕ್ಕಾ ಮುಶ್ರಿಕರು ನಡೆಸುತ್ತಿದ್ದಂತಹ ಉಪಟಳವು ತೀವ್ರ ಸ್ವರೂಪ ಪಡೆದಿತ್ತು. ಮುಸ್ಲಿಮರಿಗೆ ದೈಹಿಕವಾಗಿ ಹಿಂಸಿಸುವ, ಮಾನಸಿಕವಾಗಿ ನೋವನ್ನುಂಟು ಮಾಡುವ ಕಾರ್ಯವನ್ನು ಅವರು ಎಗ್ಗಿಲ್ಲದೆ ನಡೆಸುತ್ತಿದ್ದರು. ಪವಿತ್ರ ಕುರ್ಆನ್ ವಚನಗಳನ್ನು ಓದುವುದನ್ನು ಕೇಳಿದೊಡನೆ ಅವರು ಅಲ್ಲಾಹನನ್ನು, ಪ್ರವಾದಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು, ಅದೇ ರೀತಿ ಹಜರತ್ ಜಿಬ್ರೀಲ್ ಅಲೈಹಿಸ್ಸಲಾಮರನ್ನು ಅವರು ವಾಚಾಮಗೋಚರವಾಗಿ ಬೈಯುತ್ತಾ, ಅಪಮಾನಿಸುತ್ತಾ ತೊಂದರೆಗಳನ್ನು ನೀಡುತ್ತಾ ಇದ್ದರು. ಇಂತಹ ಕಿರುಕುಳಗಳನ್ನು ನೀಡಲು ಅವರು ಹೆಚ್ಚಾಗಿ ಬಳಸುತ್ತಿದ್ದುದು ಳುಹರ್ ಮತ್ತು ಅಸರ್ನ ಸಮಯವನ್ನಾಗಿತ್ತು. ಈ ಹೊತ್ತಿನಲ್ಲಿ ಅವರು ಮುಸ್ಲಿಮರು ನಮಾಜ್ ಮಾಡುವ ಸ್ಥಳದಲ್ಲಿ ಸುತ್ತುತ್ತಾ ಅವರು ಓದುವ ಕುರ್ಆನ್ ವಚನಗಳನ್ನು ಕೇಳಿ ಅಟ್ಟಹಾಸಗೈದು ನಗುತ್ತಾ ಕೀಟಲಿಡುತ್ತಾ ಇದ್ದರು. ಮಗರಿಬ್ ವೇಳೆಯಲ್ಲಿ ಅವರೆಲ್ಲರೂ ಅನ್ನಾಹಾರಗಳ ತಯಾರಿಯಲ್ಲಿ ಮಗ್ನರಾಗಿರುತ್ತಿದ್ದರು. ಇಶಾ ವೇಳೆಯಲ್ಲಿ ಮಲಗಿ ನಿದ್ರಿಸ್ತಾ ಇದ್ದರು. ಅದೇ ರೀತಿ ಸುಬುಹನ ವೇಳೆಯಲ್ಲಿ, ಫಜರ್ನ ವೇಳೆಯಲ್ಲಿ ಇನ್ನೂ ನಿದ್ದೆಯಿಂದ ಎಚ್ಚೆತ್ತುಕೊಳ್ಳುತ್ತಿರಲಿಲ್ಲ. ಈ ಕಾರಣದಿಂದ ಮಗರಿಬ್, ಇಶಾ ಮತ್ತು ಸುಬುಹನ ಮೊದಲ ಎರಡು ರಕಾತ್ಗಳಲ್ಲಿ ಇಮಾಮ್ ಏರಿದ ಧ್ವನಿಯಲ್ಲಿಯೂ, ಳುಹರ್ ಮತ್ತು ಅಸರ್ ನಮಾಜಿನ ವೇಳೆಯಲ್ಲಿ ಮೆತ್ತಗಿನ ಧ್ವನಿಯಲ್ಲಿ ಓದುವಂತೆ ಆಜ್ಞಾಪಿಸಲಾಯಿತು. ಇಂದು ನಮಾಜ್ ನಿರ್ವಹಿಸುವಾಗ ಕುರ್ಆನ್ ವಚನಗಳನ್ನು ಪಠಿಸುವುದನ್ನು ಕೇಳಿ ಕೇಕೆ ಹಾಕುವ, ಹಂಗಿಸುವ ವಾತಾವರಣ ಇಲ್ಲದಿದ್ದರೂ ಅಂದಿನ ಕಾಲದಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಮತ್ತು ಸ್ವಹಾಬಿಗಳು ಪಟ್ಟ ಪಡಿಪಾಟಲುಗಳನ್ನು, ಅದೇ ರೀತಿ ಕಷ್ಟ ಕಾರ್ಪಣ್ಯಗಳನ್ನು ಅರಿತು ನೆನಪಿನಲ್ಲಿಡುವ ಸಲುವಾಗಿ ಇಂದಿಗೂ ಅದನ್ನು ಯಥಾರೂಪದಲ್ಲಿ ಪಾಲಿಸಿಕೊಂಡು ಬರಲಾಗುತ್ತಾ ಇದೆ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್.